ನಮಸ್ಕಾರ ವೀಕ್ಷಕರೇ ನ್ಯೂಸ್ಗೆ ಸ್ವಾಗತ ಇದು ಸುದ್ದಿಗಳ ಡಬ್ಬಿ ಕಲ್ಬುರ್ಗಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಮಿತಿ ಅಧ್ಯಕ್ಷರಾದ ಮರಿಯಪ್ಪ ಹಳ್ಳಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು ಕರ್ನಾಟಕದಲ್ಲಿ ಹತ್ತೊಂಬತ್ತನೇ ತಾರೀಕು ವಿಶೇಷ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು ಕುರಿತು ಒಂದು ಐತಿಹಾಸಿಕ ಕರ್ನಾಟಕದಲ್ಲಿ ನಿರ್ಣಯ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರದ ಏನು ನಿಯಮ ಇತ್ತು ಸಂವಿಧಾನದಲ್ಲಿ ಈಗಾಗಲೇ ಸಂವಿಧಾನ ಜಾರಿಗೆ ಬಂದ ಮೇಲೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಇತ್ತು ಅದಾದ ಮೇಲೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ನಾಗಮೋರ್ ದಾಸ್ ಅವರ ನೇತೃತ್ವದಲ್ಲಿ ಹುಲ್ಕಾಸ್ ಸರ್ವೆಯನ್ನು ಮಾಡಿ ಹದಿನೇಳು ಪರ್ಸೆಂಟಿಗೆ ಏರಿತಕ್ಕಂಥದ್ದು ಸಿದ್ದರಾಮಯ್ಯನವರ ದೊಡ್ಡ ಗುಣ ಆ ಹಿನ್ನೆಲೆಯಲ್ಲಿ ಅದು ಮೇಲೆ ಕರ್ನಾಟಕದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು ಆ ಜಾತಿಗೆ ಸಂಬಂಧಪಟ್ಟಂತೆ ಅವಕಾಶಗಳು ಸಿಗಬೇಕು ಅಂತಕ್ಕಂಥದ್ದು ಅನೇಕ ಹೋರಾಟಗಳು ನಡೆದವು ಅದರಲ್ಲಿ ವಿಶೇಷವಾಗಿ ಮಾದಿಗ ಸಂಬಂಧಿತ ಜಾತಿಗಳು ಒಳ ಮೀಸಲಾತಿ ಮೀಸಲಾತಿಯಿಂದ ನಮಗೆ ಅನುಕೂಲ ಆಗಿಲ್ಲ ಒಳ ಮೀಸಲಾತಿ ಕೊಡಬೇಕು ಅಂತಕ್ಕಂಥ ದೊಡ್ಡ ಹೋರಾಟವನ್ನು ಕರ್ನಾಟಕದಲ್ಲಿ ಮಾಡಿರತಕ್ಕಂಥದ್ದು ಇತಿಹಾಸ ದಲಿತ ಸಂಘತ್ ಸಮಿತಿಯವರು ಕೂಡ ಮೂವತ್ತು ವರ್ಷಗಳ ಹಿಂದಲೇ ಎ ಬಿ ಸಿ ಡಿ ವರ್ಗೀಕರಣ ಮಾಡಿರಿ ಅಂತಕ್ಕಂಥದ್ದು ನಾವು ಹೇಳಿದ್ವಿ ನಂತರ ಅವಕಾಶಗಳೇ ಸಿಕ್ಕಿಲ್ಲ ಅಂತಕ್ಕಂಥ ದೊಡ್ಡ ಹೋರಾಟ ಮಾಡಿದೆ ನಾನೇ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿ ಕರ್ನಾಟಕದಲ್ಲಿ ಮನೆ ಮನೆ ಸಮೀಕ್ಷೆ ಮಾಡಿ ಎಂಪೆರಿಕಲ್ ಡಾಟಾ ಸುಪ್ರೀಂ ಕೋರ್ಟ್ನ ಹಿನ್ನೆಲೆಯಲ್ಲಿ ಮಾಡಿ ಒಂದು ಕೋಟಿ ಐದು ಲಕ್ಷ ಜನಸಂಖ್ಯೆಯನ್ನು ನಿರ್ಧಾರ ಮಾಡಿ ಐದು ಡಿ ಇ ಅಂತಕ್ಕಂಥ ವರ್ಗೀಕರಣ ಮಾಡಿ ಮೀಸಲಾತಿಯನ್ನ ನಿಗದಿ ಮಾಡಿದರು ಆ ಹಿನ್ನೆಲೆಯಲ್ಲಿ ಹತ್ತೊಂಬತ್ತನೇ ತಾರೀಕು ವಿಶೇಷ ಸಂಪುಟ ಸಭೆ ಕರೆದು ಆ ಸಭೆಯಲ್ಲಿ ಕೆಲವೊಂದು ಪರಿಷ್ಕರಣೆ ಮಾಡ್ರಿ ಅಂತಕ್ಕಂಥ ಕೂಗು ಕೇಳಿರೋದ ಹಿನ್ನೆಲೆಯಲ್ಲಿ ಆ ಐದು ವರ್ಗೀಕರಣವನ್ನು ರದ್ದು ಮಾಡಿ ಮೂರು ಎ ಬಿ ಸಿ ಅಂತ ಮಾಡಿ ಆ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟು ಹೊಲೆಯ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟು ಇನ್ನುಳಿದ ಸ್ಪರ್ಶ ಜಾತಿಗೆ ಹೊಲೆಯ ಲಂಬಾಣಿ ವಡ್ಡ ಬೋವಿ ಅಲೆಮಾರಿ ಜನಾಂಗಕ್ಕೆ ಐದು ಪರ್ಸೆಂಟ್ ಅಂತಕ್ಕಂಥದ್ದು ಫಿಕ್ಸ್ ಮಾಡಿ ಆ ಜನಗೆ ಜನಸಂಖ್ಯೆಗೆ ಅನುಗುಣವಾಗಿ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದು ಕರ್ನಾಟಕದ ಒಂದು ಒಂದು ಜಾತಿಗೆ ಸಂತೋಷ ತರ್ತಕ್ಕಂಥ ವಿಚಾರ ಆ ಹಿನ್ನೆಲೆಯಲ್ಲಿ ನಾವು ದಲಿತಂಗ ಸಮಿತಿಯವರು ಇಲ್ಲಿವರೆಗೂ ಏನು ಒಳಪಂಗಡಗಳ ಒಂದು ಕಿತ್ತಾಟ ಇತ್ತು ಆ ಜಗಳವನ್ನ ಸರ್ಕಾರ ಶಾಂತಿಯಿಂದ ಬಗೆಹರಿಸಿ ಅವರವರ ಪಾಲನ್ನು ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಗರಿ ಸಂಘರ್ಷ ಸಮಿತಿ ಕರ್ನಾಟಕದಲ್ಲಿ ನಾವು ಸರ್ಕಾರವನ್ನ ಅಭಿನಂದನೆ ಮಾಡ್ತಾ ಇದ್ದೇವೆ ವಿಶೇಷವಾಗಿ ಸಿದ್ದರಾಮಯ್ಯನವರು ಎಸ್ ಸಿ ಮಾದೇವನವರು ಜಿ ಪರಮೇಶ್ವರ್ ಅವರು ಪ್ರಿಯಾಂಕ್ ಖರ್ಗೆ ಅವರು ಮುನಿಯಪ್ಪನವರು ಇವರು ಮುತಿವರ್ಜಿ ವಹಿಸಿ ಈ ಜನಾಂಗಕ್ಕೆ ಅವರವರ ಏನು ನೂರ ಒಂದು ಜಾತಿಗಳ ಸೇರಿ ಏನು ಒಂದೇ ಮನೆಯಾಗಿತ್ತು ಮತ್ತು ನಾಗಮೋಹನ್ ದಾಸ್ ಅವರು ಐದು ಪಾಲಗಳನ್ನು ಮಾಡಿದ್ರು ಆದರೆ ಸರ್ಕಾರ ಸಮಗ್ರವಾಗಿ ಪರಿಷ್ಕರಣೆ ಮಾಡಿ ಮೂರು ಬಾಗಿಲುಗಳನ್ನ ಮಾಡಿ ಮಾಡೋದ್ರ ಜೊತೆಗೆ ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಸುರಕ್ಷಿತವಾಗಿ ನೀವು ಇರ್ರಿ ಅಂತಕ್ಕಂಥ ಏನು ಸರ್ಕಾರ ತೀರ್ಮಾನ ತಗೊಂಡಿತ್ತು ಇದು ಬಹಳ ಸ್ವಾಗತಾರ್ಹವಾಗಿರ್ತಕ್ಕಂಥ ವಿಚಾರ ಅಂತಕ್ಕಂಥದ್ದು ನಾವು ತಮ್ಮ ಮುಖಾಂತರ ಸರ್ಕಾರಕ್ಕ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ವಿ ಯಾಕಂತಂದ್ರೆ ಕಿತ್ತಾಟ ತಪ್ಪಿ ಈಗ ಅವ್ರ ಹೆಸರು ತಗೊಂಡ್ರು ಇವ್ರು ಹೆಸರು ತಗೊಂಡ್ರು ಅಂತಕ್ಕಂಥ ಕಿತ್ತಾಟ ತಪ್ಪಿ ನಾವು ನಮ್ಮ ನಮ್ಮ ಪಾಲನ್ನ ತಗೊಂಡು ನಾವು ಸಂತೋಷ ಇರ್ಲಿಕ್ಕೆ ಇದೊಂದು ಅನುಕೂಲ ಆಗದ ಆ ಕಾರಣಕ್ಕಾಗಿ ದಲಿತ ಸಂಗತ್ ಸಮಿತಿ ಕರ್ನಾಟಕ ಸರ್ಕಾರಕ್ಕೆ ಬಹಳ ದೊಡ್ಡ ಪ್ರಮಾಣದ ಅಭಿನಂದನೆಯನ್ನ ತಮ್ಮ ಮಾಧ್ಯಮದ ಮುಖಾಂತರ ಸಲ್ಲಿಸ್ತಾ ಇದೆ